Hi dears, welcome back to my channel Jyothi's lifestyle. ಇವತ್ತಿನ ಈ ವಿಡಿಯೋದಲ್ಲಿ ಸಣ್ಣ ಸಣ್ಣ ಟಿಪ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಮೂತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ಸಣ್ಣ ಸಣ್ಣ ಟಿಪ್ಸ್ಗಳಾದ್ರೂ ತುಂಬಾನೇ ಯೂಸಿಗೆ ಬರುವಂತದ್ದು. ಖಂಡಿತ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ತಲೆಯೇನೋ ಬಾಚ್ಕೊಳ್ತೀವಿ, ಟೈಮಿಗೆ ನಮ್ಗೆ ಕ್ಲಚ್ ಬೇಕು, ಒಂದು ಬನಾನಾ ಕ್ಲಿಪ್ ಏನಾದ್ರು ಬೇಕು ಅಂದ್ರೆ ಖಂಡಿತ ಕೈಗೆ ಸಿಗೋಲ್ಲ. ಸೊ ಅದನ್ನ ನಾವು ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಂಡ್ರೆ ನಮ್ಗೆ ನೀಟಾಗಿ ಸಿಗುತ್ತೆ, ನೋಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಈ ರೀತಿಯಾದ ಒಂದು ಹ್ಯಾಂಗರ್ಸ್ ಗಳನ್ನ ತಗೊಂಡು ಇದಕ್ಕೆ ನಮ್ಮ ಒಂದು ಏನು ಕ್ಲಚಸ್ ಆಗ್ಬೋದು, ಬನಾನಾ ಕ್ಲಿಪ್ಸ್ ಗಳಾಗ್ಬೋದು, ಇದನ್ನೆಲ್ಲ ಈ ರೀತಿ ಹ್ಯಾಂಗ್ ಮಾಡಿ ಇಟ್ಕೊಳ್ಬೋದು. ಇದನ್ನ ಎಲ್ಲಾದ್ರೂ ಒಂದು ಕಾರ್ನರ್ ಅಲ್ಲಿ ಹಾಕ್ಬಿಟ್ರೆ ಈಸಿಯಾಗಿ ಸಿಗುತ್ತೆ ಕೂಡ. ಆಮೇಲೆ ನಮ್ಗೆ ಯಾವ ಡಿಸೈನು ಹೇಗೆ ಅನ್ನೋದು ನೀಟಾಗಿ ಕಾಣುತ್ತೆ. ಅದೇ ಒಂದು ನಾವು ಬಾಕ್ಸ್ ಅಲ್ಲಿ ತುಂಬಿಟ್ಕೊಂಡ್ರೆ ಪ್ರತಿಯೊಂದನ್ನು ನಾವು ಎಲ್ಲಾನು ಕೆಳಗಡೆ ಸುರಿದು ನಂತರನೇ ನಾವು ನೋಡ್ಬೇಕಾಗತ್ತೆ. ಪ್ರತಿಯೊಂದು ಕ್ಲಿಪ್ಗಳನ್ನು ನಾವು ಇದಕ್ಕೆ ಹಾಕೊಳ್ಬೋದು. ಆದ್ರೆ ಸ್ಟೋನ್ ವರ್ಕು ಅಂತವನ್ನೆಲ್ಲ ನಾವು ಇದಕ್ಕೆ ಹಾಕೊಳ್ಳೋಕ್ಕಿಂತ ಡೈಲಿ ವೇರ್ದು ಇದಕ್ಕೆ ಹಾಕೊಂಡ್ರೆ ಒಳ್ಳೇದು. ಮತ್ತೆ ಏನಕ್ಕೆ ಅಂದ್ರೆ ನಾವು ಸ್ಟೋನ್ ವರ್ಕ್ ಎಲ್ಲ ಸ್ಟೋನ್ ಬೀಳುವಂತ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಅದನ್ನ ನಾವು ಒಂದು ಸಪರೇಟ್ ಬಾಕ್ಸ್ ಅಲ್ಲಿ ಅಥವಾ ಸಪರೇಟ್ ಒಂದು ಕಂಪಾರ್ಟ್ಮೆಂಟ್ ಅಲ್ಲಿ ಇಟ್ಕೊಂಡಾಗ ಅದು ಚೆನ್ನಾಗಿ ಕಾಣುತ್ತೆ. ಸೊ ಇದಕ್ಕೆ ನಾನು ಡೈಲಿ ವೇರ್ ಏನ್ ಯೂಸ್ ಮಾಡ್ತೀವಿ ಅದನ್ನ ನಾವು ಇದಕ್ಕೆ ಹಾಕೋಬಹುದು. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಆರ್ಗನೈಸ್ ಆಗಿ ಚೆನ್ನಾಗಿ ಕಾಣುತ್ತೆ ಅಂತ. ಆಮೇಲೆ ತಗೋ ಈಸಿ, ಮತ್ತೆ ವಾಪಸ್ ನೀವು ಇಡ್ಲಿಕ್ಕೂ ಕೂಡ ಸುಲಭ ಇರುತ್ತೆ. ಟಿಪ್ಸ್ ಇಷ್ಟ ಆಗಿದ್ರೆ ಒಂದ್ ಲೈಕ್ ಕೊಡಿ. ನೆಕ್ಸ್ಟು ಈ ರೀತಿಯಾದ ಬೆಲ್ಟ್ಗಳನ್ನ ಆರ್ಗನೈಸ್ ಮಾಡಿ ಇಟ್ಕೊಳ್ಳೋದು ಅಂದ್ರೆ ತುಂಬಾನೇ ಕಷ್ಟ. ಟೈಮ್ ಸರಿಯಾಗಿ ಕೈ ಸಿಗದೆ ಇರುವಂತ ವಸ್ತು ಅಂದ್ರೆ ಬೆಲ್ಟ್. ಅದಕ್ಕೂ ನಾವು ಈ ಹ್ಯಾಂಗರ್ ಅನ್ನ ಯೂಸ್ ಮಾಡಿ ಯಾವ ರೀತಿ ಆರ್ಗನೈಸ್ ಮಾಡ್ಕೋಬಹುದು ನೋಡೋಣ. ಈ ರೀತಿಯಾದ ಬೆಲ್ಟ್ಗಳನ್ನ ಹೀಗೆ ನಾವು ಆರ್ಗನೈಸ್ ಮಾಡಿ ಇಟ್ಕೊಳ್ಬೋದು. ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿ ಕಾಣುತ್ತೆ, ಮತ್ತೆ ಬೇಗನೂ ಸಿಗುತ್ತೆ, ಮತ್ತೆ ನಾವು ಅದನ್ನ ರೀಸ್ಟೋರ್ ಮಾಡೋದು ಕೂಡ ತುಂಬಾನೇ ಸುಲಭ. ವರ್ಕಿಂಗ್ ವುಮನ್ಸಿಗಾಗ್ಬೋದು, ಮತ್ತೆ ಅರಿಬರಿಯಲ್ಲಿ ಕಾಲೇಜು ಸ್ಕೂಲ್ಗಳಿಗೆ ಹೋಗೋ ಮಕ್ಕಳಿಗಾಗ್ಬೋದು, ಈ ರೀತಿಯಾಗಿ ಆರ್ಗನೈಸ್ ಮಾಡಿ ಇಟ್ಕೊಂಡ್ರೆ ತುಂಬಾ ಬೇಗ ನಮ್ಗೆ ಸಿಗುತ್ತೆ. ಆದ್ರೆ ಮತ್ತೆ ನಾವು ಅದನ್ನ ತೆಗೆದು ಇಡ್ತೀವಿ ಅಂದಾಗ, ಅಂದ್ರೆ ಯೂಸ್ ಆದ ನಂತರ ನಾವು ಇಡುವಾಗ ಮತ್ತೆ ಅದೇ ಪ್ಲೇಸ್ ಅಲ್ಲಿ ಇಟ್ರೆ ಮಾತ್ರನೇ ನಮ್ಗೆ ಟೈಮಿಗೆ ಸರಿಯಾಗಿ ಸಿಗುತ್ತೆ. ಇದೇ ರೀತಿ ಎಷ್ಟು ಬೆಲ್ಟ್ ಇದ್ರೂ ನಾವು ಆರಾಮಾಗಿ ನೀಟಾಗಿ ಇಟ್ಕೊಂಡ್ಬಿಡ್ಬೋದು. ನೋಡಿದ್ರಲ್ಲ, ಹ್ಯಾಂಗರ್ ಐಡಿಯಾ ತುಂಬಾ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಕೊಡಿ, ನಿಮ್ಮವರೊಂದಿಗೆ ವಿಡಿಯೋನ ಶೇರ್ ಮಾಡಿ. ಈ ಹ್ಯಾಂಗರಲ್ಲಿ ಇನ್ನೂ ಜಾಗ ಖಾಲಿ ಇದೆ, ಸೊ ಬೇಕಿದ್ರೆ ನಾವು ಇದಕ್ಕೆ ಇನ್ನೂ ಬೇಕಾದ್ರೆ ಕ್ಲಚಸ್ ಆಗ್ಬೋದು ಅಥವಾ ಇನ್ನೂ ಬೆಲ್ಟ್ಗಳನ್ನ ಕೂಡ ಹಾಕೋಬಹುದು. ಮನೆಯಲ್ಲಿ ಸ್ವಲ್ಪ ಹೆಲ್ತ್ ಇಶ್ಯೂಗಳು ನಡೀತಾ ಇರೋದ್ರಿಂದ ನನಗೆ ಲಾಂಗ್ ವಿಡಿಯೋಸ್ಗಳನ್ನಾಗಲಿ ಅಥವಾ ಟೈಮ್ ಸರಿಯಾಗಿ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ನನಗೆ ಹೇಗೆ ಸಾಧ್ಯ ಆದಷ್ಟು ನಾನು ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಡಿಯರ್ಸ್, ಪ್ಲೀಸ್ ಅರ್ಥ ಮಾಡ್ಕೊಳ್ತೀರಾ ಅಂತ ಭಾವಿಸ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಬನ್ನಿ ವಿಡಿಯೋಗೆ ಬರೋಣ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ನೀಟಾಗಿ ಕಾಣುತ್ತೆ ಅಂತ. ಸೊ ಈ ರೀತಿಯಾಗಿ ಆರ್ಗನೈಸ್ ಆಗಿದ್ದಾಗ ಬೇಗ ಬೇಗ ನಮಗೆ ಸಿಕ್ಬಿಡುತ್ತೆ. ಬೆಲ್ಟ್ ಆಗ್ಬೋದು, ಕ್ಲಚಸ್ ಆಗ್ಬೋದು, ಬೆಳಗ್ಗೆ ನಾವು ಅರಿಬರಿಯಲ್ಲಿದ್ದಾಗ ಬೇಗನೆ ನಮಗೆ ಸಿಗುತ್ತೆ.
ನೆಕ್ಸ್ಟ್ ನಮಗೆ ಕಸದ ಬುಟ್ಟಿಗೆ ಹಾಕ್ಲಿಕ್ಕೆ ನಾವು ಈ ರೀತಿಯಾದ ಒಂದು ಕವರ್ಗಳನ್ನ ಯೂಸ್ ಮಾಡ್ತಾ ಇರ್ತೀವಿ. ಆದ್ರೆ ಇದನ್ನ ಇಡೋದೇ ಒಂದು ಹಿಂಸೆ ಆಗುತ್ತೆ. ಮತ್ತೆ ಅದನ್ನ ನಾವು ಒಂದು ತೆಗಿಲಿಕ್ಕೆ ಹೋಗ್ತೀವಿ, ಪೂರ್ತಿ ಓಪನ್ ಆಗೋಗುತ್ತೆ. ಸೊ ಇದನ್ನ ನಾವು ಯಾವ ರೀತಿ ಆರ್ಗನೈಸ್ ಮಾಡ್ಬೋದು ನೋಡೋಣ. ಈ ರೀತಿಯಾದ ಒಂದು ಹ್ಯಾಂಗರ್ ಇರುತ್ತಲ್ಲ, ಹ್ಯಾಂಗರ್ದ ಈ ಜಾಯಿಂಟ್ ಇರುತ್ತೆ, ಇದನ್ನ ನಾವು ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡು ಈ ಒಂದು ರೋಲನ್ನ ಇದ್ರೊಳಗೆ ನಾವು ಹಾಕೋಬಿಡ್ಬೇಕು. ಇದರ ಒಂದು ಪೂರ್ತಿ ವಿಡಿಯೋ ನಾನು ಅಪ್ಲೋಡ್ ಮಾಡಿಲ್ಲ, ಯಾಕಂದ್ರೆ ವಿಡಿಯೋ ಅದನ್ನ ನಾನು ಮಾಡ್ಕೊಂಡಿಲ್ಲ. ಸೊ ಆದ್ರೆ ನಾನು ಇವತ್ತು ವಿಡಿಯೋ ಹಾಕ್ಲೇಬೇಕು ಅನ್ನೋ ಒಂದು ಕಾರಣಕ್ಕೆ ಈ ವಿಡಿಯೋನ ಇಲ್ಲಿ ಅರ್ಧಕ್ಕೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನ ನಾವು ಈ ಹ್ಯಾಂಗರ್ ಅನ್ನ ಎಲ್ಲಿ ಬೇಕಾದ್ರೂ ಅಲ್ಲಿ ಹ್ಯಾಂಗ್ ಮಾಡ್ಕೊಂಡ್ಬಿಟ್ರೆ ನಮಗ್ ಬೇಕಾದ ಹಾಗೆ ನೀಟಾಗಿ ಕವರ್ಗಳನ್ನ ಟೇರ್ ಮಾಡ್ಬೋದು. ನೆಕ್ಸ್ಟ್ ಈ ರೀತಿಯಾದ ಒಂದು ಕಿವಿಯ ಬಡ್ಸ್, ಈ ಬಡ್ಸ್ಗಳನ್ನು ಅಷ್ಟೇ ನಾವು ಈ ರೀತಿಯಾದ ಒಂದು ಕವರ್ ಪ್ಯಾಕಿಂಗ್ ಅಲ್ಲಿ ಬರುತ್ತೆ. ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ನಂತರ ಅದರ ಒಂದು ಗಮ್ ಹೊಟ್ಟೋಗುತ್ತೆ. ಹಾಗಾಗಿ ಬಡ್ಸ್ ಎಲ್ಲ ಆ ಕಡೆ ಈ ಕಡೆ ಆಗುತ್ತೆ. ಸೊ ಅದ್ರ ಬದಲಾಗಿ ನಾವು ಈ ರೀತಿಯಾದ ಒಂದು ಎಂಟಿ ಬಾಕ್ಸ್, ಈ ನಾವು ಔಷಧಿ ಅದು ಇದು ಏನಾದ್ರು ಯೂಸ್ ಮಾಡಿದಾಗ ಅಥವಾ ಬೇರೆ ಏನು ಹೇಗಾದ್ರೂ ಒಂದು ಬಾಕ್ಸ್ಗಳಿರುತ್ತಲ್ಲ, ಆ ಬಾಕ್ಸಸ್ಗಳಲ್ಲಿ ನಾವು ಈ ರೀತಿಯಾಗಿ ಬಡ್ಸ್ಗಳನ್ನ ತುಂಬಿ ನೀಟಾಗಿ ಇಟ್ಕೊಳ್ಬೋದು. ಇದು ಕೂಡ ಅಷ್ಟೇ ಆರ್ಗನೈಸ್ ಆಗು ಕಾಣುತ್ತೆ, ನೀಟಾಗೂ ನಮ್ಗೆ ಯೂಸ್ ಕೂಡ ತಗೊಳ್ಬೋದು. ಡಿಯರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಲಿ ಸ್ವಲ್ಪನಾದ್ರೂ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಟಿಪ್ಸ್ಗಳು ಲೈಕ್ ಕೊಟ್ಟು ನಿಮ್ಮವರೊಂದಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Have a nice day. Take care. Bye bye.